ನನ್ನ ಹೆಸರು ಧಾತ್ರಿ ವಿ ಮಹಾಂತೇಶ್. ನನ್ನ ತಂದೆ ಹೆಸರು ವಿ ಮಹಾಂತೇಶ್. ನನ್ನ ತಾಯಿ ಹೆಸರು ಸುಧಾ. ವಿಲಾಸ ವಿಲಾಸ ಮಾರ್ಕೆಟ್ ರಸ್ತೆ, ವಿಜಯಪುರ. ನಾನು ಹೇಳುವ ಶ್ಲೋಕ ಏನೆಂದರೆ, ಮಕ್ಕಳ ವಿದ್ಯೆಗೆ ಬೇಕಾಗಿರುವ ಶ್ಲೋಕ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ.
ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಜ್ಞಾನಸ್ವರೂಪನು ಸ್ಫಟಿಕದಂತೆ ಪರಿಶುದ್ಧನೂ ಆದ ಹಯಗ್ರೀವನು ಎಲ್ಲ ಜ್ಞಾನಕ್ಕೂ ಆಧಾರನಾಗಿರುವನು. ಜ್ಞಾನದ ಸಾಗರವಾಗಿ, ಬುದ್ಧಿವಂತಿಕೆಯ ಪ್ರತೀಕವಾಗಿ ಹೊಳೆಯುವ ಬಿಳಿಯ ಬಣ್ಣದಲ್ಲಿ ಬಿಳಿಯ ವಸ್ತ್ರ ಧರಿಸಿ ಬಿಳಿಯ ಕಮಲದಲ್ಲಿ ಆಸೀನರಾಗಿದ್ದಾರೆ. ಮಧುಕೈಟಭ ರಾಕ್ಷಸರಿಂದ ವೇದಗಳನ್ನು ರಕ್ಷಿಸಿದವರೆಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ನಮಗೆ ಉತ್ತಮ ಜ್ಞಾನ ಪ್ರಾಪ್ತಿಯಾಗಬೇಕಾದರೆ ಹಯಗ್ರೀವರ ಅನುಗ್ರಹ ಮತ್ತು ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಎಂದು ಪ್ರಾರ್ಥಿಸೋಣ. ಧನ್ಯವಾದಗಳು.